ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ವರ್ಕ್ ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಲ ತೋರಿಸಿದ್ದೀನಿ, ಆದರೆ ನೀವು ಕಮೆಂಟಲ್ಲಿ ಕೇಳಿದ್ರ ವರ್ಕ್ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದು ತೋರಿಸಿ ಅಂತ, ಹಂಗಾಗಿ ತೋರಿಸ್ತಾ ಇದ್ದೀನಿ. ನೀವು ಫಸ್ಟು ನಾನು ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ ಅರ್ಧ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ವರ್ಕ್ ಮಾಡಿಸ್ತಾ ಇದ್ದೆ. ಹಂಗೆ ಮಾಡಿಸೋದ್ರಿಂದ ಏನಾಗುತ್ತಪ್ಪ ಅಂದರೆ ಚುಚ್ಚುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಈಗ ಫಸ್ಟೇ ನಾವು ವರ್ಕ್ ಮಾಡಿಸ್ಬಿಟ್ಟು ಆಮೇಲೆ ಸ್ಟಿಚ್ ಮಾಡೋದ್ರಿಂದ ಏನು ಚುಚ್ಚೋದು ಅದೆಲ್ಲ ಇಲ್ಲ, ಲೈನಿಂಗ್ ಅಟ್ಯಾಚ್ ಆಗಿರುತ್ತಲ್ಲ ಅದಕ್ಕೆ. ಹಂಗಾಗಿ ನಾನು ಈ ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಆ ರೀತಿ ಮಾಡ್ತಾಯಿದ್ದೆ. ಈಗ ಮೊದಲು ಸ್ಟಿಚ್ ಹಾಕ್ಕೊಂಬಂದು ಆಮೇಲೆ ವರ್ಕ್ ಮಾಡಿಸ್ಕೊಂಬಂದು ಆಮೇಲೆ ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನೀಟಾಗಿ ವರ್ಕ್ ಏನು ಮಾಡಿಸಿರ್ತೀವಿ ಆ ಬ್ಲೌಸನ್ನು ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಅದಕ್ಕೆ ಒಂದು ಗುಂಡ್ಪಿನನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಬ್ಯಾಕು ಮತ್ತು ಎರಡು ಸೈಡ್ದು ನೆಕ್ಕಿನ ಪಾರ್ಟ್ ಏನಿರುತ್ತೆ ಅದು ಕರೆಕ್ಟಾಗಿರೋ ಥರ ನೋಡಿಕೊಂಡು, ಒಂದೇ ಹತ್ರ ಬರೋ ಥರ ನೋಡಿಕೊಂಡು ಗುಂಡ್ಪಿನ್ನನ್ನು ಹಾಕ್ಕೊಳ್ಳಿ ಫಸ್ಟು. ಕೆಳಗೂ ಅಷ್ಟೇ ಕರೆಕ್ಟಾಗಿ ಸೆಂಟ್ರಿಗೆ ಒಂದು ಗುಂಡ್ಪಿನ್ನನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಆದರೆ ಪ್ರೆಸ್ಸಿಂಗನ್ನು ಮಾಡ್ಕೊಳ್ಳಿ. ಯಾಕಂದರೆ ಸೊ ಏನು ಬ್ಲೌಸ್ ಇರುತ್ತೆ ಅದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಮತ್ತು ಪ್ರೆಸ್ಸಿಂಗ್ ಮಾಡ್ಕೊಬೇಕಾದ್ರೂ ಅಷ್ಟೇ ನೋಡ್ಕೊಂಡು ಮಾಡ್ಕೊಳ್ಳಿ, ಜಾಸ್ತಿ ಈಟೆಲ್ಲ ಹಾಕ್ಕೊಬೇಡಿ. ಅಲ್ಲಿ ಮಾರ್ಜಿನ್ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲಿ ಅಳತೆ ತೊಗೊತಾ ಇದ್ದೀನಿ ಅಳತೆ ಬ್ಲೌಸಲ್ಲಿ. ನೋಡಿ, ಎದೆ ಸುತ್ತಳತೆ ಬಂದು ಫಾರ್ಟಿ ಅಂದರೆ ಹತ್ತಿದೆ. ನಾನಿಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡಿಕೊಂಡು ಒಂಬತ್ತುವರೆ ಇಡ್ತಾ ಇದ್ದೀನಿ. ನೋಡಿ, ಅವರು ಕೂಡ ಒಂಬತ್ತುವರೆಗೆ ಮಾರ್ಕನ್ನು ಹಾಕಿದ್ದಾರೆ. ಒಂದು ಸ್ವಲ್ಪ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು. ಒಂಬತ್ತುವರೆಗೆ ಅವರು ಮಾರ್ಕ್ ಹಾಕಿದ್ದಾರೆ. ನಾನು ಕೂಡ ಇಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ ಅಳತೆಗಿಂತ. ಮತ್ತು ಎರಡು ಇಂಚು ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದನೂ ಕೂಡ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಶೋಲ್ಡರ್ ಸ್ಟಿಚ್ ಏನಿರುತ್ತೆ ಅಲ್ಲಿಂದ ಹಿಡ್ಕೊಂಡು ಕೆಳಗಡೆ ನಮ್ಮ ಸೊಂಟದ ಬಟ್ಟೆ ಏನಿರುತ್ತೆ ಅಲ್ಲಿಗೆ ಹಿಡ್ಕೊಂಡು ನೋಡ್ಕೊಳ್ಳಿ. ಮೇಲೆ ನೀವು ವರ್ಕ್ ಬ್ಲೌಸಲ್ಲಿ ಹೆಂಗಪ್ಪ ಅಂದರೆ ವರ್ಕ್ ಮಾಡಿರ್ತಾರಲ್ಲ ಆ ಎಡ್ಜಿಂದ ಹಿಡ್ದು ಮೇಲ್ಗಡೆ ಹಾಫ್ ಇಂಚ್ ಬರೋ ಥರ ನಮ್ಮ ಸ್ಟಿಚಿಂಗಿಗೆ ಹೋಗುತ್ತದು. ಅಲ್ಲಿಗೆ ಇಟ್ಕೊಂಡ್ಲೇಬೇಕು ನೀವು. ಕರೆಕ್ಟಾಗಿ ವರ್ಕ್ ಎಲ್ಲಿಗೆ ಬಂದಿರುತ್ತೆ ಅಲ್ಲಿಂದ ಅಳತೆ ತೊಗೊಬಾರ್ದು ನಾವು. ನೋಡಿ, ಇಲ್ಲಿ ಮಾರ್ಕ್ ಹಾಕಿದ್ದಾರೆ ಕರೆಕ್ಟಾಗಿ. ನಮ್ಮ ಹದಿನೈದು ಇಂಚ್ಗೆ ಅವ್ರು ಮಾರ್ಕನ್ನು ಹಾಕ್ಕೊಂಡಿರ್ತಾರೆ, ಯಾಕಂದರೆ ವರ್ಕ್ ಮಾಡೋದಕ್ಕೆ ಬೇಕಲ್ಲ ಅದಕ್ಕೆ. ಕರೆಕ್ಟಾಗಿ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ ನಾನು. ಕಟ್ ಮಾಡಿಬಿಡೋಣ.
ಈಗ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊತಾ ಇದ್ದೀನಿ ನಾನು. ಫಸ್ಟು ಚೆಕ್ ಮಾಡ್ಕೊಳ್ಳಿ ಸೈಡಲ್ಲಿ ಎಲ್ಲಾದರೂ ಮಾಡಿಕೊಂಡು, ಯಾಕಂದರೆ ಏನಾಗ್ಬಿಡುತ್ತೆ ಅಂದರೆ ಕೆಲವೊಂದು ಸಲ ಶ್ರಿಂಕ್ ಆಗಿಬಿಡುತ್ತೆ. ನಾವು ಬಟ್ಟೆ ಒಂದು ಸ್ವಲ್ಪ ಮಿಕ್ಸ್ ಇರುತ್ತಲ್ಲ ರೇಷ್ಮೆ, ಹಂಗಾಗಿ ಕಷ್ಟ ಆಗುತ್ತೆ. ಸ್ವಲ್ಪ ಕಡಿಮೆಗೆ ಇಟ್ಕೊಂಡು, ಹೀಟ್ ಕಡಿಮೆಗೆ ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ಇಲ್ಲಿ ನೆಕ್ ಬಂದು ಎರಡು ಇಂಚ್ ಅಷ್ಟೇ ಇದೆ, ಎರಡು ಇಂಚ್ಗಿಂತ ಒಂದು ಪಾಯಿಂಟ್ ಕಡಿಮೆನೇ ಇದೆ. ನಾನು ನೆಕ್ಕನ್ನು ಇಲ್ಲಿ ಯಾವುದೇ ಅಳತೆ ತೊಗೊತಿಲ್ಲ, ಶೋಲ್ಡರ್ ಮಾತ್ರ ಏನು ಎಡ್ಜಿದೆ ವರ್ಕ್ದು ಆ ಎಡ್ಜಿಂದ ನಾನು ಮೂರು ಇಂಚ್ವರೆಗೂ ತೊಗೊಂಡಿದ್ದೀನಿ. ಇದು ಬಂದು ಎರಡು ಒಂದು ಮುಕ್ಕಾಲ್ಗಿದೆ, ಎರಡು ಇಂಚ್ಗಿಂತ ಕಡಿಮೆ ಇದೆ ನೆಕ್ಕು. ಕೆಳಗಡೆ ಬ್ರಾಡ್ ತೊಗೊಂಡಿದ್ದಾರೆ. ಮತ್ತು ಇಲ್ಲಿ ಐದು ಮುಕ್ಕಾಲ್ಗೆ ನಾನು ಏನು ಮಾಡ್ತಾ ಇದ್ದೀನಿ, ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಐದು ಮುಕ್ಕಾಲು ಕರೆಕ್ಟಾಗಿ ಲೈನ್ ಹಾಕ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚ್ ನಾನು ಹೆಚ್ಚಿಸ್ಕೊತಾ ಇದ್ದೀನಿ ಆರ್ಮೋಲನ್ನು. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಅಲ್ಲಿಂದ ನಾನು ಒಂದು ಇಂಚ್ಗೆ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಕಾಲು ಇಂಚ್ ಹೆಚ್ಚಿಸ್ಕೊಂಡಿರೋದ್ರಿಂದ ಒಂದು ಇಂಚ್ಗೆ ನಾನೇನು ಮಾರ್ಕ್ ಹಾಕ್ಕೊಂಡು ಒಂದು ಶೇಪನ್ನು ಕೊಟ್ಟಿದ್ದೀನಿ. ಇಲ್ಲಿ ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊತೀನಿ, ಲೈನಿಂಗನ್ನು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ನೋಡಿ ಈಗ ಆಯಿತು. ಈಗ ನಾನು ಇಲ್ಲಿ ಒಂದು ಸ್ವಲ್ಪ ಕೆಳಗಡೆ ಒಂದು ಕಾಲು ಇಂಚಷ್ಟು ಟ್ರಿಮ್ಮನ್ನು ಮಾಡ್ತೀನಿ ಸೈಡಲ್ಲಿ. ನೋಡಿ ಈಗ ಹಾಕಿರೋಂಥ ಕುಣ್ಪಿನ್ನನ್ನು ತೆಗೆದೆ ನಾನು. ಈಗ ಬ್ಯಾಕ್ ಪಾರ್ಟ್ ಆಯಿತು. ಈಗ ತೋಳನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ತುಂಬಾ ಸುಕ್ಕಲಾಗ್ಬಿಟ್ಟೈತೆ. ಈಗ ನೀಟಾಗಿ ಒಂದು ಸಲ ಪ್ರೆಸ್ ಮಾಡ್ಕೊಳ್ಳೋಣ. ಇಲ್ಲಿ ಏನು ಸೈಡಲ್ಲಿ ಒಂದು ಸ್ವಲ್ಪ ಏನು ಇದಿದೆ, ರಾಂಗ್ ಪೀಸ್ ಇದೆ, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಜಾಸ್ತಿ ಹೀಟ್ ಹಾಕ್ಕೊಂಡ್ರೆ ಜರಿ ಎಲ್ಲ ಏನಾಗುತ್ತೆ, ಶ್ರಿಂಕ್ ಆಗಿಬಿಡುತ್ತೆ. ನೋಡಿಕೊಂಡು ಐರನ್ ಮಾಡಿ. ಇದಾಯಿತು. ಸ್ವಲ್ಪ ಏನಂದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನಾವು ಐರನ್ ಮಾಡ್ಕೊಳೋದ್ರಿಂದ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಂಡೆ. ಮತ್ತೆ ಇನ್ನೊಂದು ಸಲ ಪ್ರೆಸ್ಸಿಂಗ್ ಮಾಡ್ತೀನಿ ಒಂದು ಸ್ವಲ್ಪ.
ಈಗ ಇಲ್ಲಿ ನಾನು ಲೆಂತನ್ನು ತೆಗೆದುಕೊತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು ನಾನು ತೆಗೆದುಕೊತಾ ಇರೋದು ಹತ್ತು ಇಂಚು ರೆಡಿ ತಗೊತಾ ಇದ್ದೀನಿ. ಹಂಗಾಗಿ ಹನ್ನೊಂದು ಇಂಚ್ಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮೂರುವರೆ ಇಂಚ್ ಬಂದು ತೋಳಿನ ಡೌನಿಂಗ್ ಏನು ಬರುತ್ತೆ ಅದನ್ನು ಶೇಪ್ ಹಾಕೋದಕ್ಕೆ ಮೂರುವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ. ಇವ್ರದ್ದು ಆರ್ಮೋಲ್ ರೌಂಡಿಂಗನ್ನು ನೋಡ್ಕೊಳ್ಳೋಣ ಫಸ್ಟು. ಆರ್ಮೋಲ್ ರೌಂಡಿಂಗ್ ಬಂದು ಎಂಟು ಕಾಲು ಐತೆ. ನಾನು ಕೂಡ ಇಲ್ಲಿ ಎಂಟು ಕಾಲಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಇಲ್ಲಿ ಸೈಡ್ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ತೋಳು ಕಟ್ಟಿಂಗ್ ಆಯಿತು. ಈಗ ನಾನು ಉಲ್ಟಾ ತಿರುಗಿಸ್ ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಯಾಕಂದರೆ ಕೆಲವೊಂದು ಸಲ ಸೀದಾ ಮಾಡ್ಕೊಳೋದ್ರಿಂದ ಫ್ಲವರ್ಸ್ ಹತ್ರ ಏನಿರುತ್ತೆ ಅಲ್ಲಿ ಸ್ವಲ್ಪ ಸುಕ್ಲು ಸುಕ್ಲು ಥರ ಬಂದಿರುತ್ತೆ. ಹಂಗಾಗಿ ನಾನು ಉಲ್ಟಾ ತಿರುಗಿಸಿ ಐರನ್ ಮಾಡ್ತಾಯಿದ್ದೀನಿ. ಸಿಲ್ಕಿಗೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡೋದಕ್ಕಿಂತ ಮುಂಚೆ ನೆಕ್ಕಿಂದ ನೋಡ್ತಾ ಇರ್ಬೋದು, ಸ್ವಲ್ಪ ಜಾಸ್ತಿ ನನಗೆ ಮಾಡಿದ್ದಾರೆ, ಅಂದರೆ ಜಾಸ್ತಿ ಬಟ್ಟೆ ಬಿಟ್ಟು ಮಾಡಿದ್ದಾರೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಎಲ್ಲ ಬ್ಲೌಸ್ಗಳಿಗೂ ಹಿಂಗೆ ಮಾಡೋದು. ಯಾಕಂದರೆ ಕೆಲವರು ನೆಕ್ಕಿಂದ ಅಗಲ ಏನಿರುತ್ತೆ ತುಂಬ ಇಟ್ಕೊತಾರೆ. ಬ್ರಾಡ್ ಇಟ್ಕೊಂಡಾಗ ನಾವು ಫ್ರಂಟಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟರೂ ಪರವಾಗಿಲ್ಲ, ಬ್ರಾಡನ್ನು ತೊಗೊಬೋದು. ಈಗ ಎರಡು ಇಂಚು, ಒಂದೂವರೆ ಇಂಚು ಈ ಥರ ಶೋಲ್ಡರ್ ಬಂದಾಗ ತೊಗೊಬೇಕಾಗತ್ತೆ. ಇಲ್ಲಿ ನಾನು ಒಂದು ಆ ಮುಕ್ಕಾಲು ಇಂಚ್ ಬಿಟ್ಟು ಕಟ್ ಮಾಡ್ಕೊಂಬಿಟ್ಟಿದ್ದೀನಿ. ನೋಡಿ, ಒಂದು ಮುಕ್ಕಾಲು ಇಂಚು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬ್ಯಾಕ್ ಪಾರ್ಟಿಂದು ಅಷ್ಟೇ ಒಂದು ಸಲ ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ಏನಪ್ಪ ಪ್ರಯೋಜನ ಅಂದರೆ, ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಯಾವುದೇ ಒಂದು ಬೇಗ ಫಾಸ್ಟಾಗಿ ಸ್ಟಿಚಿಂಗನ್ನು ಮಾಡ್ಬೋದು. ನೋಡಿ, ಇಲ್ಲೂ ಕೂಡ ಒಂದು ಗುಂಪಿನ ಹಾಕ್ಕೊತೀನಿ ನಾನು ನೀಟಾಗಿ ಇಟ್ಕೊಂಡು. ಇಲ್ಲಿ ಬ್ಲೌಸ್ ಉದ್ದ ಫುಲ್ಲು ಸಿಗುತ್ತಾ ಒಂದ್ಸಲ ಚೆಕ್ ಮಾಡಬೇಕು.
ಇನ್ನೊಂದು ಸಲ ನಾನು ಏನು ಮಾಡ್ತೀನಿ, ನಿಧಾನಕ್ಕೆ ಪ್ರೆಸ್ಸಿಂಗನ್ನು ಮಾಡ್ಕೊತೀನಿ. ಇಲ್ಲಿ ನೆಕ್ ಯಾವುದೇ ಅಳತೆ ತಗೊಳೋ ಅವಶ್ಯಕತೆ ಇಲ್ಲ ನಾವು, ಯಾಕಂದರೆ ಆಲ್ರೆಡಿ ನೆಕ್ ಮಾಡಿಬಿಟ್ಟಿದ್ದಾರಲ್ವ, ಹಂಗಾಗಿ. ಇಲ್ಲೂ ಕೂಡ ಏನು ವರ್ಕ್ ಮಾಡಿದ್ದಾರೆ ಅಲ್ಲಿಂದ ಹಾಫ್ ಇಂಚ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಇಲ್ಲೂ ಅಷ್ಟೇ ಬ್ಯಾಕಲ್ಲಿ ನಾವು ಬ್ಯಾಕ್ ಪಾರ್ಟಲ್ಲೂ ಮೂರು ಇಂಚ್ ತೆಗೆದುಕೊಂಡಿದ್ವಿ, ಫ್ರಂಟ್ ಪಾರ್ಟಲ್ಲೂ ಕೂಡ ಮೂರು ಇಂಚು ಶೋಲ್ಡರನ್ನು ತೆಗೆದುಕೊಳ್ಳಿ. ನೆಕ್ ಯಾವುದೇ ತಗೊಂಡ್ಕೊಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಮತ್ತು ನಾನು ಇಲ್ಲೇನು ಮುಕ್ಕಾಲು ಇಂಚ್ ಬಿಟ್ಕೊಂಡಿದ್ದೀನಿ, ಅಲ್ಲಿಂದ ಕೌಂಟ್ ಮಾಡಿಕೊಂಡು ಹತ್ತು ಹತ್ತು ಇಂಚ್ ತೊಗೊಂಡೆ, ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡೆ, ಲೂಸಿಂಗ್ ಅಂತ ಸೇರಿಸ್ಕೊಂಡೆ. ಯಾಕಂದರೆ ನಾವೇನು ಕಂಕ್ಲ ಸ್ಟಿಚ್ ಹಾಕ್ತೀವಿ ಅವಾಗ ಕಡಿಮೆ ಆಗುತ್ತೆ. ನೋಡಿ ಇಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಎರಡು ಲೇಯರ್ ಏನಿತ್ತು ಅದನ್ನು ನೋಡಿಕೊಂಡು ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ತೋಳಿನ ಬ್ಲೌಸ್ ಫ್ರಂಟ್ ಪಾರ್ಟ್ ಬಂದು ನಾನು ಮೂರು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅಂದರೆ ಬ್ಯಾಕ್ ಪಾರ್ಟಲ್ಲಿ ಹದಿನಾಲ್ಕಿತ್ತು, ಹದಿನೈದನ್ನು ತೆಗೆದುಕೊಂಡಿದ್ದೆ. ಇಲ್ಲಿ ನನಗೆ ಹದಿನೇಳುವರೆಗೂ ಸಿಕ್ತು, ಹದಿನೈದು ಹದಿನಾರು ಹದಿನೇಳು ಮೂರು ಇಂಚ್ ಸಿಕ್ತು ನನಗೆ. ಮತ್ತು ಇಲ್ಲಿ ಬೆಲ್ಟ್ ಪಟ್ಟಿ ಏನು ಮಾರ್ಕಿಂಗ್ ಮಾಡ್ತೀವಿ ನಾವು ನೋಡಿ, ಬೆಲ್ಟ್ ಪಟ್ಟಿ ಆಯಿತು. ಬೆಲ್ಟ್ ಪಟ್ಟಿ ಮಾರ್ಕ್ ಮಾಡಿ ಮಾಡ್ತೀವಲ್ಲ, ಅಲ್ಲಿಂದ ಹಾಫ್ ಇಂಚು ಈ ಕಡೆ ಸೊಂಟದ ಕಡೆ ನೀವೇನು ಮಾರ್ಕನ್ನು ಹಾಕ್ಕೊಳ್ಳಿ. ಅವರು ಚೆಸ್ಟು ಲೂಸಿಂಗ್ ಬೇಕು ಅಂತ ಹೇಳಿದಾರಲ್ವ, ಹಂಗಾಗಿ ಇಲ್ಲೂ ಅಷ್ಟೇ ಐದು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಫ್ರಂಟ್ ಆರ್ಮೋಲ್ ನೀಟಾಗಿ ಶೇಪ್ ಹಾಕೊಂಡ್ಮೇಲೆ ನಾವು ಮಾಡಬೇಕಾಗಿರೋದು ಏನಪ್ಪ ಅಂದರೆ ಮೇಲಿನಿಂದ ಮತ್ತು ಇಲ್ಲಿ ನಾನು ಒಂದು ಹಾಫ್ ಇಂಚ್ಗೆ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಆರ್ಮೋಲ್ ಬಂದು ಆರ ಅರ್ಧ ಇಂಚಿಗೆ ಹಾಕಿದ್ದೀನಿ ಅಷ್ಟೇ. ನೋಡಿ ಯಾವ ರೀತಿ ಶೇಪ್ ಬಂದಿದೆ ಅಂದ್ಬಿಟ್ಟು. ಮತ್ತು ಕೆಳಗಡೆ ನಾವು ಕೆಳಗಡೆ ನಾನೊಂದು ಕಾಲು ಇಂಚು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಈ ಕಡೆ ಇನ್ನು ಎರಡು ಇಂಚಲ್ಲಿ ನಾವು ತೆಗೆದುಕೊಂಡಿರೋದು ಹತ್ತತ್ರ ಅರ್ಧ ಇಂಚ್ಗಿಂತ ಜಾಸ್ತಿ ಹೋಗಿದೆ. ಅದು ಬಂದು ನಮ್ಮದು ಸೈಡ್ ಸ್ಟಿಚ್ಚಿಗೆ ಹೋಗುತ್ತೆ. ಈಗ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ವರ್ಕ್ ಬ್ಲೌಸಲ್ಲಿ ನೀವು ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ಕೂಡ ವ್ಯತ್ಯಾಸ ಮಾಡಬೇಡಿ, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ ಬ್ಲೌಸು. ಇಲ್ಲಿ ಇದನ್ನು ನಾನು ಏನು ರಿಂಗ್ ಪಟ್ಟಿ ಇರುತ್ತೆ ಅದಕ್ಕೆ ಬಳಸ್ಕೊತೀನಿ, ಅದಕ್ಕೆ ನೀಟಾಗಿ ಮ್ಯಾಚ್ ಆಗುತ್ತಿದು. ಬೆಲ್ಟ್ ಪಟ್ಟಿ ಕಟ್ ಮಾಡೋಣ.
ಬೆಲ್ಟ್ ಪಟ್ಟಿ ಆಯಿತು. ಈಗ ನಾವು ಮೇಯ್ನ್ ಇನ್ಯಾವುದನ್ನು ಕೂಡ ನಾನು ಕಟ್ ಮಾಡಲ್ಲ. ಇಲ್ಲಿ ಏನಿದೆ ಅದನ್ನು ಟ್ರಿಮ್ ಮಾಡ್ತೀನಿ ಅಷ್ಟೇ. ವೇಸ್ಟೇಜ್ ಇತ್ತಲ್ಲ ಅದನ್ನು. ಇನ್ನು ಏನಿದ್ರು ಸ್ಟಿಚ್ ಮಾಡಾದಮೇಲೆ ನಾವು ಎಡ್ಜಿಗೆ ಸ್ಟಿಚ್ ಮಾಡ್ತೀವಲ್ಲ, ಆಮೇಲೆ ನಾವು ಬ್ಯಾಕ್ ಪಾರ್ಟ್ ಅಂದರೆ ಇನ್ನೊಂದು ಸೈಡ್ ಪಾರ್ಟನ್ನು ಮಾಡ್ಕೊಬೇಕಾಗತ್ತೆ. ಇದು ಬೆಲ್ಟ್ ಪಟ್ಟಿ ನೋಡಿ, ಇದು ಏನು ವೇಸ್ಟೇಜ್ ಮಿಕ್ಕಿತ್ತು ಅದು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ವರ್ಕ್ ಬ್ಲೌಸ್ ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ತೋಳಿಗೆ ಬಟ್ಟೆಯನ್ನು ಕೂಡ್ ಕೂಡಿಸಿಟ್ಕೊಂಡೆ. ಇದರ ಅಳತೆಗೆ ಲೈನಿಂಗನ್ನು ಕಟ್ ಮಾಡ್ಕೊತೀನಿ. Thank you.